ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ ಇಂದು ಕೂಡ ಉಳಿದಂತಹ ಏಳು ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದ್ದು, ಕಳೆದ ಒಂದು ವಾರದಿಂದ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿದ್ದು, ಈಗಾಗಲೇ ಒಂದು ಕೋಟಿಗಿಂತನೂ ಹೆಚ್ಚಿನ ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗಿದೆ ಅಂದರೂ ತಪ್ಪಾಗಲಿಕ್ಕಿಲ್ಲ. ಇನ್ನೇನು ಕೆಲವೊಂದಿಷ್ಟು ಫಲಾನುಭವಿಗಳು ಮಾತ್ರ ಬಾಕಿ ಉಳಿದಿದ್ದಾರೆ, ಅವರು ಕೂಡ ಜಮಾ ಆಗಿ ಕ್ಲಿಯರ್ ಆಗುವಂತಹ ಸಾಧ್ಯತೆ ಈಗಿದೆ. ಹೌದು, ಇನ್ನು ಎರಡು ಮೂರು ದಿನಗಳ ಕಾಲ ಜಮಾ ಆಗಿ ಕ್ಲಿಯರ್ ಆಗುತ್ತೆ ಅನ್ನುವಂತಹ ಆಶ್ವಾಸನೆಯನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇಪ್ಪತ್ತೆರಡನೇ ಕಂತಿನ ಹಣ ಈಗ ಸದ್ಯಕ್ಕೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗ್ತಾ ಇದೆ. ಹಾಗಾದರೆ ಯಾವ್ಯಾವ ಜ ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ, ಯಾವ ಜಿಲ್ಲೆಗಳು ಉಳಿದಿದ್ದಾವೆ ಎಲ್ಲವೂ ಕೂಡ ತಿಳಿತಾ ಹೋಗೋಣ. ಸ್ನೇಹಿತರೆ, ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಇಪ್ಪತ್ತೆರಡನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರಲಿಲ್ಲ ಅಂದರೆ ಒಂದು ವೇಳೆ ಮುಂದೆ ಯಾವ ಕಂತುಗಳು ಕೂಡ ಜಮಾ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಹೌದು, ಇಪ್ಪತ್ತೆರಡನೇ ಕಂತಿನ ಹಣದಲ್ಲಿ ಈಗಾಗಲೇ ಎರಡು ಲಕ್ಷಕ್ಕಿಂತ ಹೆಚ್ಚಿನ ಗೃಹಲಕ್ಷ್ಮಿಯರನ್ನು ತೆಗೆದುಹಾಕುವಂತಹ ಕೆಲಸ ಆಹಾರ ಇಲಾಖೆ ಮಾಡಿದೆ. ಮತ್ತು ನಿಮ್ಮ ನಿಮ್ಮನ್ನೇನಾದರೂ ತೆಗೆದುಹಾಕಿದರೆ ಇನ್ನು ಇಪ್ಪತ್ತು ಕಂತುಗಳವರೆಗೂ ಕೂಡ ದುಡ್ಡು ಬರಲಿದೆ. ಹಾಗಾಗಿ ನಿಮ್ಮ ಖಾತೆಗಳಿಗೆ ನಲವತ್ತು ಸಾವಿರ ದುಡ್ಡನ್ನು ಕಳ್ಕೊಂಡು ಬಿಡ್ತೀರಿ. ಹಾಗಾಗಿ ಬನ್ನಿ, ಯಾವ ಕಾರಣಕ್ಕಾಗಿ ತೆಗೆದುಹಾಕಿದ್ದಾರೆ, ಎಲಿಜಿಬಲ್ ಇದ್ರೂ ಸಹಿತ ತೆಗೆದುಹಾಕಿದ್ದಾರೆ, ಈ ಇಪ್ಪ ಏಳು ಜಿಲ್ಲೆಗಳು ಯಾವುವು, ಎಲ್ಲ ವಿಷಯವನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣದಲ್ಲಿ ತಾಂತ್ರಿಕ ದೋಷ ಕೂಡ ಆಗಿತ್ತು. ಇದು ನಿಮ್ಮ ಗಮನದಲ್ಲಿರಬೇಕಾಗತ್ತೆ. ಹೌದು, ಇಪ್ಪತ್ತೆರಡನೇ ಕಂತಿನ ಹಣ ಸ್ಪೀಡಾಗಿ ಈಗಾಗಲೇ ಕ್ಲಿಯರ್ ಆಗಬೇಕಾಗಿತ್ತು. ಇಪ್ಪತ್ತ್ಮೂರನೇ ಕಂತಿನ ಹಣ ಕೂಡ ಜಮಾ ಆಗಲಿಕ್ಕೆ ಪ್ರಾರಂಭವಾಗಬೇಕಾಗಿತ್ತು. ಕಾರಣಾಂತರಗಳಿಂದ ಜಮಾ ಆಗಲಿಕ್ಕೆ ಸ್ಟಾರ್ಟ್ ಆಗಲಿಲ್ಲ. ಮತ್ತು ಈ ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಮಾಡುವಂತಹ ಸಂದರ್ಭದಲ್ಲಿ ದಸರಾ ಹಬ್ಬದಲ್ಲಿ ತಾಂತ್ರಿಕ ದೋಷ ಕೂಡ ಆಗಿತ್ತು. ಅದನ್ನು ಸರಿಪಡಿಸಲಿಕ್ಕೆ ಈ ಗವರ್ನರ್ಸ್ ಅವರು ಇರ್ತಾರೆ. ಈ ಗವರ್ನರ್ಸ್ ಅವರು ಅದನ್ನು ಸರಿಪಡಿಸ್ಕೊಂಡು ನಿಮ್ಮೆಲ್ಲರ ಖಾತೆಗಳಿಗೆ ಜಮಾ ಮಾಡೋದಕ್ಕೆ ತಡೆ ಒಂದು ಸ್ವಲ್ಪ ಡಿಲೇ ಆಗಿದೆ. ಹಾಗಾಗಿ ನೀವು ಕೂಡ ಸಹಕರಿಸಬೇಕಂತ ಹೇಳ್ಬಿಟ್ಟು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆ ಮಾಹಿತಿಯನ್ನು ನೀಡಿದ್ದಾರೆ. ಹಾಗಾದರೆ ಸ್ನೇಹಿತರೆ, ಈ ಇಪ್ಪತ್ತೆರಡನೇ ಕಂತಿನ ಹಣ ಈಗಾಗಲೇ ಬಂದಿರುವಂತಹ ಜಿಲ್ಲೆಗಳನ್ನು ಹೇಳ್ತೀನಿ ಕೇಳಿ. ಬೆಂಗಳೂರು ನಗರ ಆಗಿರಲಿ, ಬೆಂಗಳೂರು ಗ್ರಾಮಾಂತರ ಆಗಿರಲಿ, ಬೆಳಗಾವಿ ಆಗಿರಲಿ, ಕೋಲಾರ ಆಗಿರಲಿ, ಕೊಡಗು ಆಗಿರಲಿ, ಅದೇ ರೀತಿಯಾಗಿ ಹಾಸನ ಆಗಿರಲಿ, ಧಾರವಾಡ ಆಗಿರಲಿ, ಯಾದಗಿರಿ, ವಿಜಯನಗರ, ಧಾರವಾಡ ಈ ಒಂದು ಜಿಲ್ಲೆಗಳಿಗೆ ದುಡ್ಡು ಬಂದಿರತಕ್ಕಂಥದ್ದು. ಇನ್ನು ಏಳು ಜಿಲ್ಲೆಗಳು ಯಾವುವು, ಆ ಜಿಲ್ಲೆಗಳಿಗೆ ಬರೋದು ಯಾವಾಗ ಅಂತ ನೀವು ನೋಡೋದಾದರೆ, ಇನ್ನು ಎರಡು ಮೂರು ದಿನಗಳ ಕಾಲ ಯಾವ ರೀತಿಯಾಗಿ ದುಡ್ಡು ಬರ್ತಾ ಇರುತ್ತೆ ಅಂದರೆ, ಇಡೀ ರಾಜ್ಯದಲ್ಲಿರ್ತಕ್ಕಂತಹ ಎಲ್ಲ ಜಿಲ್ಲೆಗಳಲ್ಲಿರ್ತಕ್ಕಂತಹ ಯಾರ್ಯಾರಿಗೆ ದುಡ್ಡು ಬಂದಿಲ್ಲ ನೋಡಿ ಫಲಾನುಭವಿಗಳನ್ನು ಅಲ್ಲಿ ಕ್ಯಾಲ್ಕುಲೇಟ್ ಮಾಡಲಾಗುತ್ತೆ, ಒಂದು ಲಿಸ್ಟ್ ರೆಡಿ ಮಾಡಲಾಗ್ತದೆ. ಆ ಒಂದು ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಕೂಡ ಇದ್ದರೆ ನಿಮ್ಮ ಖಾತೆಗಳಿಗೂ ಕೂಡ ಜಮೆ ಮಾಡಲಾಗ್ತದೆ. ಹೌದು, ಉಳಿದಂತಹ ಫಲಾನುಭವಿಗಳಿಗೆ ಈಗ ದುಡ್ಡು ಬರ್ತಾ ಇದೆ. ಯಾರ್ಯಾರು ಉಳಿದಿದ್ದೀರಿ, ನಿಮ್ಮ ಖಾತೆಗಳಿಗೆ ದುಡ್ಡು ಬಂದಿಲ್ಲ ಅಂತ ನೀವು ಅಂದ್ಕೊಂಡಿದ್ದೀರಿ, ಸೊ ನಿಮ್ಮ ಖಾತೆಗಳಿಗೆ ಈ ದುಡ್ಡು ಜಮಾ ಆಗ್ತಾ ಇದೆ. ಯಾರ್ಯಾರು ಕಾಯ್ತಾ ಇದ್ರಿ ಇದುವರೆಗೂ ಕೂಡ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು, ಈ ಇಪ್ಪತ್ತೆರಡನೇ ಕಂತಿನ ಹಣ ಎರಡು ಸಾವಿರ ಆದರೂ ಜುಲೈ ತಿಂಗಳ ಹಣ ಅಂದರೆ ಇಪ್ಪತ್ತೆರಡನೇ ಕಂತಿನ ಹಣ ಇದು ಜಮಾ ಆಗ್ತಾ ಇದೆ. ಈ ಒಂದು ಕಂತು ಜಮಾ ಆದರೆ ಮುಂದೆ ಎಲ್ಲ ಕಂತುಗಳು ಕೂಡ ಬರುತ್ತೆ. ಒಂದು ವೇಳೆ ಇದು ಬರಲಿಲ್ಲ ಅಂದರೆ ಮುಂದೆ ಯಾವ ಕಂತುಗಳು ಕೂಡ ಬರೋದಿಲ್ಲ. ಹೌದು ಸ್ನೇಹಿತರೆ, ಈಗಾಗಲೇ ವೆರಿಫಿಕೇಷನ್ ಕೂಡ ಆಗಿದೆ. U H I D number generate ಮಾಡಿ ನಿಮ್ಮ ಮನೆಯ ಬಾಗಿಲಿಗೆ ಸ್ಟಿಕ್ಕರ್ ಕೂಡ ಅಂಟಿಸಿದ್ದಾರೆ. ಅಂಟಿಸಿ ಸರ್ವೆ ಕಾರ್ಯಗಳು ಕೂಡ ನಡೆದಿವೆ. ಜಾತಿ ಗಣತಿಯ ಹೆಸರಿನಲ್ಲಿ ಸರ್ವೆ ಕೂಡ ನಡೆದಿದೆ. ನಿಮ್ಮ ಮನೆಯಲ್ಲಿ ಶಿಕ್ಷಣ ಎಷ್ಟಾಗಿದೆ, ಕುಟುಂಬಸ್ಥರದು, ಇನ್ನು ಸ್ವಂತ ಬಿಸ್ನೆಸ್ಗಳನ್ನು ಯಾರು ಯಾವ ಬಿಸ್ನೆಸ್ಗಳನ್ನು ಮಾಡ್ತಿದ್ದಾರೆ, ಫೋರ್ ವೀಲರ್ ವಾಹನಗಳು ಎಷ್ಟಿದ್ದಾವೆ, ಮನೆ ಎಷ್ಟು ದೊಡ್ಡದಿದೆ, ಅದೇ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಮೀಟ್ರ್ಗಳು ಎಷ್ಟಿದ್ದಾವೆ, ಬಾಡಿಗೆ ಮನೆಗಳನ್ನು ಏನಾದರೂ ಕೊಟ್ಟಿದ್ದೀರಾ, ನಿಮ್ಮ ಆಸ್ತಿ ಪಾಸ್ತಿಗಳೆಷ್ಟು, ಇದೆಲ್ಲ ಡೀಟೇಲ್ಸನ್ನು ಕಲೆಕ್ಟ್ ಮಾಡ್ಕೊಳ್ತಾರೆ. ಆ ಒಂದು ಡೀಟೇಲ್ಸನ್ನು ಕಲೆಕ್ಟ್ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ರೇಷನ್ ಕಾರ್ಡ್ ಎಷ್ಟಿದೆ ಅದು ಕೂಡ ಗೊತ್ತಾಗುತ್ತೆ. ಯಾಕಂದರೆ ನಿಮ್ಮ ಮನೆಯಲ್ಲಿ ಎರಡರಿಂದ ಮೂರು ರೇಷನ್ ಕಾರ್ಡ್ಗಳಿದ್ದರೆ ಅದು ಕೂಡ ಗೊತ್ತಾಗುತ್ತೆ. ವೆರಿಫಿಕೇಷನ್ ಮಾಡುವಾಗ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ರೇಷನ್ ಕಾರ್ಡು, ಆಧಾರ್ ಕಾರ್ಡು, ಅದೇ ರೀತಿಯಾಗಿ ವೋಟರ್ I ಡಿಯನ್ನು ತೆಗೆದುಕೊಂಡು ಜಾತಿ ಗಣತಿಯನ್ನು ಮಾಡ್ಕೊಂಡಿರ್ತಾರೆ, ಸರ್ವೆ ಕಾರ್ಯವನ್ನು ಮಾಡ್ಕೊಂಡಿರ್ತಾರೆ. ನಿಮ್ಮ ಏರಿಯಾ ಡೆವಲಪ್ಮೆಂಟ್ಗಳನ್ನು ಕೂಡ ಅಲ್ಲಿ ನೋಟಿಸ್ ಮಾಡಲಾಗಿರುತ್ತೆ. ಅದನ್ನು ಸರ್ಕಾರಕ್ಕೆ ಒದಗಿಸುವಂಥ ಕೆಲಸ ಸರ್ವೆಯಲ್ಲಿ ನಡೆಯುತ್ತೆ. ಇನ್ನು ಅದರಿಂದ ಸರ್ಕಾರಕ್ಕೆ ಹೋಗಿರ್ತಕ್ಕಂತಹ ಇನ್ಫಾರ್ಮೇಷನ್ ಮುಖಾಂತರ ನಿಮಗೆ ಎ ಪಿ ಎಲ್ ಅರ್ಹತೆಯನ್ನು ಹೊಂದಿದ್ದೀರಾ ಅಥವಾ B P L ration card ಅರ್ಹತೆಯನ್ನು ಹೊಂದಿದ್ದೀರಾ ಅಥವಾ ಎರಡರಿಂದ ಮೂರು ರೇಷನ್ ಕಾರ್ಡ್ಗಳನ್ನು ಹೊಂದಿದ್ರೆ ನಿಮ್ಮ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗುತ್ತೆ. ಕೇವಲ ಒಂದು ರೇಷನ್ ಕಾರ್ಡ್ ಮಾತ್ರ ಉಳಿಯುವಂಥದ್ದು. ಸೊ ಇದು ನಿಮ್ಮ ಗಮನದಲ್ಲಿರಲಿ. ಹೌದು ಸ್ನೇಹಿತರೆ, ಇದು ಅನೇಕ ಕಡೆ ಬಹಳಷ್ಟು ಕುಟುಂಬದವ್ರದ್ದಾಗಿದೆ ಅಂತೆ. ಈಗ ನೋಡಿ, ನಲ್ವತ್ತು ಸಾವಿರ ನಲವತ್ನಾಲ್ಕು ಸಾವಿರ ಇಪ್ಪತ್ತೆರಡನೇ ಕಂತಂದರೆ ನಲವತ್ತ ನಾಲ್ಕು ಸಾವಿರ ದುಡ್ಡು ಆದರೆ ಒಬ್ಬೊಬ್ಬ ಮಹಿಳೆಯರಿಗೆ ಜಮಾ ಆಗಿದೆ. ಒಂದೇ ಮನೆಯಲ್ಲಿ ಎರಡರಿಂದ ಮೂರು ರೇಷನ್ ಕಾರ್ಡ್ಗಳನ್ನು ಹೊಂದಿದಂಥವರಿಗೆ ನಲವತ್ತೆಂಟು ಎಂಬತ್ತೆಂಟು ಸಾವಿರ ದುಡ್ಡು ಹೋದಂಗಾಗಿದೆ. ಹೀಗಾಗಿ ಸರ್ಕಾರಕ್ಕೆ ಇದು ಲಾಸ್ ಆಗುತ್ತೆ. ಒಂದೇ ರೇಷನ್ ಕಾರ್ಡ್ನಲ್ಲಿ ನೀವೆಲ್ಲರ ಹೆಸರನ್ನು ಸೇರ್ಪಡೆ ಮಾಡ್ಕೊಳ್ಬೇಕಂತ ತಿಳಿಸಲಾಗಿದೆ. ಇದಾದ ಮೇಲೆ ನಿಮ್ಮ ರೇಷನ್ ಕಾರ್ಡ್ಗಳು ರದ್ದು ಆಗುವಂಥದ್ದು. ಈಗಾಗಲೇ ಸರ್ವೆ ಕಾರ್ಯ ಮುಗಿಲಿಕ್ಕೆ ಬಂದಿದೆ. ಇನ್ನು ವೆರಿಫಿಕೇಷನ್ ಕೂಡ ಆಗ್ತಾ ಇದೆ. ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದು ಮಾಡಲಾಗುವುದು ಅನ್ನುವಂತಹ ಮಾಹಿತಿಯಲ್ಲಿ ಆಹಾರ ಇಲಾಖೆ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಅದೇ ರೀತಿಯಾಗಿ ಸ್ನೇಹಿತರೆ, ಬಹಳಷ್ಟು ಅನೇಕ ಕುಟುಂಬಸ್ಥರುಗಳಿಗೂ ಕೂಡ ಈಗ ಮನೆಯಲ್ಲಿರ್ತಕ್ಕಂತಹ ಅಕ್ಕಿಯನ್ನು ಮಾರಾಟ ಮಾಡ್ತಿದ್ದಾರೆ ಕಾಳಸಂತೆಗಳಲ್ಲಿ. ಹೌದು, ಕಾಳಸಂತೆಗಳಲ್ಲಿ ಯಾರ್ಯಾರು ಅಕ್ಕಿಯನ್ನು ಮಾರಾಟ ಮಾಡ್ತಾ ಇದ್ದೀರಿ, ಸೊ ನಿಮ್ಮ ಒಂದು ಅಕೌಂಟ್ಗಳಿಗೂ ಕೂಡ ದುಡ್ಡು ಬರೋದಿಲ್ಲ ಅನ್ನುವಂತಹ ಮಾಹಿತಿ ಇಲ್ಲಿ ಲಭ್ಯವಾಗ್ತಾ ಇದ್ದು, ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಯಾವ ಮಾರ್ಕೆಟ್ನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸರ್ಕಾರಿ ಅಕ್ಕಿಯು ಮಾರಾಟ ಆಗ್ತಾ ಇರತ್ತೆ, ಅಲ್ಲಿ ಗಮನ ಹರಿಸುತ್ತೆ ಆಹಾರ ಇಲಾಖೆ. ಅಲ್ಲಿಂದ ಇನ್ಫಾರ್ಮೇಷನ್ ತೆಗೆದುಕೊಂಡು ಯಾರು ಮಾರಾಟ ಮಾಡ್ತಿರ್ತೀರಿ ನಿಮ್ಮ ರೇಷನ್ ಕಾರ್ಡ್ಗಳನ್ನು ಕೂಡ ರದ್ದು ಮಾಡುತ್ತೆ. ಮೊದಲೇ ಈಗ ಆಹಾರ ಇಲಾಖೆ ಫ್ರೀ ಹ್ಯಾಂಡ್ ಕೊಟ್ಟಿರ್ತಕ್ಕಂಥದ್ದು ಸಿ ಎಂ ಸಿದ್ದರಾಮಯ್ಯ. ಹಾಗಾಗಿ ಯಾರು ಎಲಿಜಿಬಿಲಿಟಿ ಇಲ್ಲ ಅಂಥವ್ರಿಗಂತೂ ತೆಗೆದಾಕಿದೆ. ಇನ್ನು ಯಾರು ಈ ರೀತಿ ಮಾಡ್ತೀರಿ ಅಂದರೆ ಸರ್ಕಾರಿ ಕಾನೂನು ಅಂದರೆ ಸರ್ಕಾರಕ್ಕೆ ವಿರುದ್ಧವಾದ ಚಟುವಟಿಕೆ ಮಾಡ್ತೀರಿ, ನಿಮ್ಮ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗತ್ತೆ. ಇನ್ನು ಇಂಪಾರ್ಟೆಂಟ್ ಇನ್ನೊಂದು ಎಲಿಜಿಬಲ್ ಇದ್ರೂ ಸಹಿತ ನಿಮ್ಮ ರೇಷನ್ ಕಾರ್ಡ್ ರದ್ದಾಗತ್ತೆ. ಅದು ಏನಪ್ಪ ಅಂದರೆ ಅನೇಕ ಕುಟುಂಬಸ್ಥರು ವಲಸೆ ಹೋಗಿರ್ತಾರೆ ದುಡಿಮೆ ಮಾಡಲಿಕ್ಕೆ.
ಆ ದುಡಿಮೆ ಮಾಡ್ತಾ ಮಾಡ್ತಾ ಈ ಕಡೆ ರೇಷನ್ನೇ ಮರ್ತು ಬಿಟ್ಟಿರ್ತಾರೆ ತೆಗೆದುಕೊಳ್ಳೋದು. ಹಾಗಾಗಿ ಎರಡರ ಮೂರರಿಂದ ನಾಲ್ಕು ತಿಂಗಳವರೆಗೂ ಕೂಡ ನೀವು ರೇಷನನ್ನು ತೆಗೆದುಕೊಳ್ಳಿಲ್ಲ ಅಂದರೆ ನಿಮ್ಮ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗತ್ತೆ. ಹೌದು ಸ್ನೇಹಿತರೆ, ಸರ್ಕಾರವೇ ತಿಳಿಸ್ತಾ ಇದೆ, ನೀವು ಎಲಿಜಿಬಿಲಿಟಿ ಹೊಂದಿದ್ದೀರಿ, ನಿಮಗೆ ರೇಷನ್ ಸಿಗುತ್ತೆ, ನೀವು ಅರ್ಹತೆ ಹೊಂದಿದ್ದೀರಿ ಅಂತ ಹೇಳ್ಬಿಟ್ಟು ನಾವು ರೇಷನ್ ಕೊಡ್ತಾ ಇದ್ದೀವಿ. ಆದರೆ ನೀವು ರೇಷನ್ನೇ ತೆಗೆದುಕೊಳ್ಳಿಲ್ಲ ಅಂದರೆ ನಾವು ನಿಮ್ಮ ರೇಷನ್ ಕಾರ್ಡನ್ನು ರದ್ದು ಮಾಡ್ತೀವಿ ಅಂತಕ್ಕಂತಹ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇನ್ನು ಆ ರೇಷನ್ ಅಂತೂ ಕಳಿಸ್ಕೊಟ್ಟಿರ್ತಾರೆ ಸರ್ಕಾರದವರು. ಆ ರೇಷನನ್ನು ನ್ಯಾಯಬೆಲೆ ಅಂಗಡಿಯವರು ಇಟ್ಕೊಂಡು ಬಿಡ್ತಾರೆ, ಮಾರಾಟ ಮಾಡ್ಕೊಳ್ತಾರೆ. ಇದೆಲ್ಲವೂ ಕೂಡ ಬೇಡ. ನೀವು ಈ ನಾವು ಕೊಡ್ತಾ ಇದ್ರು ನಿಮಗೆ ನೀವು ಪಡ್ಕೊಳ್ತಾ ಇಲ್ಲ, ನಿಮ್ಗೆ ಯೂಸ್ ಇಲ್ಲ, ಅರ್ಹತೆ ಅಂದರೆ ನಿಮಗೆ ಬೇಡಾಗಿದೆ ಅಂತ ಹೇಳ್ಬಿಟ್ಟು ಸರ್ಕಾರ ಏನು ಮಾಡುತ್ತೆ, ನಿಮ್ಮ ರೇಷನ್ ಕಾರ್ಡ್ಗಳು ಕೂಡ ರದ್ದು ಮಾಡಿಬಿಡುತ್ತೆ. ಹೌದು, ಅನೇಕ ಕಡೆ ಈ ರೀತಿಯೂ ಕೂಡ ಆಗಿದೆ. ಹಾಗಾಗಿ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ. ಇನ್ನು ಅನೇಕ ಕುಟುಂಬಸ್ಥರ ಅಕೌಂಟ್ಗಳಿಗೆ ದುಡ್ಡು ಹೋಗ್ಲಿಕ್ಕೆ ಆಗ್ತಿಲ್ಲ, ಎಲಿಜಿಬಿಲಿಟಿಯನ್ನು ಹೊಂದಿದ್ದಾರೆ, ಆದರೆ ದುಡ್ಡಿಗೆ ದುಡ್ಡಿದ್ದು ಅಕೌಂಟ್ಗೆ ಹೋಗ್ಲಿಕ್ಕೆ ಆಗ್ತಿಲ್ಲ. ಅದಕ್ಕೆ ಕಾರಣಗಳೇನಪ್ಪ ಅಂದರೆ, ಬಹಳಷ್ಟು ಮಹಿಳೆಯರು ಏನು ಮಾಡ್ತಾ ಇದ್ದಾರೆ, ತಮ್ಮ ಬ್ಯಾಂಕ್ ಅಕೌಂಟನ್ನು ಚಾಲ್ತಿಯಲ್ಲಿ ಮಾಡಿಲ್ಲ, ಆ ಅಕೌಂಟು ಡೆಡ್ ಅಕೌಂಟ್ ಅಂತ ಆಗಿದೆ. ಹಾಗಾಗಿ ಆ ಅಕೌಂಟನ್ನು ರೀ ಓಪನ್ ಮಾಡಿಸ್ಕೊಳ್ಬೇಕಂತ ಹೇಳ್ಬಿಟ್ಟು ಸರ್ಕಾರದವರು ತಿಳಿಸಿದ್ದಾರೆ. ಅಂದರೆ ನಿಮ್ಮ ಅಕೌಂಟ್ನಲ್ಲಿ ದುಡ್ಡು ಹಾಕಬೇಕಂದ್ರೆ ನಿಮ್ಮ ಅಕೌಂಟು ಚಾಲ್ತಿಯಲ್ಲಿರಬೇಕು. ದುಡ್ಡು ಒಂದು ಸಾರಿ ಹಾಕೋದು ತೆಗೆದು ನೀವು ಮಾಡಿದ್ದೆ ಆದರೆ ನಿಮ್ಮ ಅಕೌಂಟ್ ಚಾಲ್ತಿಯಲ್ಲಿ ಆಗುತ್ತೆ. ತದನಂತರ ನಿಮ್ಮ ಅಕೌಂಟ್ಗೆ ಯಾವುದೇ ತೊಂದರೆ ಇಲ್ಲದೆ ದುಡ್ಡು ಜಮಾ ಆಗುತ್ತೆ. ಇನ್ನು ಹಳ್ಳಿಯಲ್ಲಿರ್ತಕ್ಕಂತಹ ಜನರು, ಕುಟುಂಬಸ್ಥದ ಮಹಿಳೆಯರು ಮುಖ್ಯವಾಗಿ ಬ್ಯಾಂಕ್ಗಳಿಗೆ ವಹಿವಾಟವನ್ನೇ ಮಾಡಿರೋದಿಲ್ಲ. ಹಾಗಾಗಿ ಆ ಅಕೌಂಟ್ಗೆ ದುಡ್ಡು ಹೋಗಲಿಕ್ಕೆ ಆಗೋದಿಲ್ಲ. ಆ ಬ್ಯಾಂಕ್ ಅಕೌಂಟು ನೀವು ಏನು ಮಾಡಬೇಕು, ಈ ಕೆ ವೈ ಸಿ ಮಾಡಿಸ್ಕೊಂಡು ಒಂದು ಸಾರಿ ದುಡ್ಡು ಹಾಕಿ ತೆಗೆದು ಮಾಡಿದ್ರೆ ಅದು ರೀ ಓಪನ್ ಆಗುತ್ತೆ. ತದನಂತರ ನಿಮ್ಮ ಖಾತೆಗಳಿಗೆ ಮತ್ತೆ ದುಡ್ಡು ಜಮಾ ಆಗಲಿಕ್ಕೆ ಪ್ರಾರಂಭವಾಗುತ್ತೆ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಅಂತೂ ತಿಳಿಸಿದ್ದೀನಿ. ಯಾವ ಯಾವ ಜಿಲ್ಲೆಗಳಲ್ಲಿ ಎಷ್ಟು ಫಲಾನುಭವಿಗಳು ಉಳಿದಿದ್ದಾರೆ ಅವರೆಲ್ಲರ ಖಾತೆಗಳಿಗೆ ಒಟ್ಟಾರೆಯಾಗಿ ಈಗ ಜಮಾ ಮಾಡ್ತಕ್ಕಂತಹ ಪ್ರೊಸೆಸರ್ ನಡೆದಿದೆ. ಹಾಗಾಗಿ ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಏನಿಲ್ಲ. ಸೊ ಈ ಒಂದು ವಿಷಯವನ್ನು ನಾನು ನಿಮ್ಮ ಮುಂದೆ ಇಡಬೇಕಾಗಿತ್ತು, ಇಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿಸ್ತನಕ ಬಾಯ್ ಫ್ರೆಂಡ್ಸ್.